Hi guys, welcome back to my YouTube channel. ಎಂಕ್ಲೆನೆ ಮಲ್ಪೆ beach ಪೋವೊಂದುಲ್ಲ. ಒಂಜಿ ರಜೆ ಉಂಡು, ಒಂಜಿ ರಜೆ. ಅಂಚ ಒಂಜಿ ರಜೆ ಯೂಸ್ ಮಲ್ತೊನ್ಕ ಪಂದ್. ಎಂಕುಲು ಪೂರ ಒಂಥರ ಸೇಮ್ ರೆಡಿ ಆತ ಡ್ರೆಸ್ ಪೂರ. ಕೆಲವು ಉಲಾಯಿ ಇಲ್ಲೇರು ರಡ್ಡ್ ಜನ. ದೀಪ ಕಮ್ಮಿ ಇಯರ್. ಹಾಂ, ಇದು ಬೆಲೆ ತುಲೆ ಮೊಕರ ಜನ ಇದು ಟ್ವಿನ್ನಿಂಗ್ ಆತೇರು, ಸೇಮ್ ಡ್ರೆಸ್. ತುಲೆ ಟ್ರೆಡಿಷ್ನಲ್, ಎಂಕಲ್ನ ಟೀಮ್ ಟ್ರೆಡಿಷ್ನಲ್ ಗರ್ಲ್ ಇಂಚ ರೆಡಿ ಆತಲ್. ಬೀಚ್ಗ್ಲ ಇಂಚಲ ಪೋಲಿ ತುಲೆ, ನಿಕ್ಲೆ ಗೊತ್ತಿತ್ತದೆ ಇಂಚಲ ಪೋಲಿ ಅವೇ ನಿಕಲ್ಲ ಪೋಲಿ ಇಂಚಲ. ಸೊ ಫ್ರೆಂಡ್ಸ್, ಎಂಕಲ ಮಲ್ಪೆ ಮುಟ್ ರೀಚ್ ಆಯ. ಈತ ಜನ ಒಂಜೇ ಬಸ್ ಪಾಡ್ದಿತ್ತೆರ್. ಎಂಕ್ಲೆಗೆ ನಂಬರ್ ಒಂದಿಜ್ಜಿ. ಎಂಕಲ್ ಬೈದಿನ ಬಸ್ ಈತ ಜನ ಇತ್ತೀರ್ ತಂದೆ ತೂಲೆ. ಹೀರೋಲ್ ಹೀರೋಲ್ ಸರ್ಕಸ್ಗೆ ಗೈಸ್, ಸರ್ಕಸ್. ರಾಜಕಮಲ ಸರ್ಕಸ್ ಕರ
ರಾಜಕುಮಾರ ಸರ್ಕಸ್, ರಾಜಕುಮಾರ ಸರ್ಕಸ್ ಕೇಳಿಸ್ತಿದ್ದಾರೆ.
ತೂವರೆ ಸೋಕು ತೋಜು. ನಾನು ಒಂಥರ ಕಲ್ಲರ್ ಪೂರ ಡಿಮ್ ಡಿಮ್ ತೋಜೊಂದುಂಡು ಡ್ರೆಸ್ the. ಓ ಒಂದಲ್ಲ, ಇದೇನು ಪಾರ್ಕಿಂಗ್ ಚಾರ್ಜ್. ಹೋದೆ ಹೋದೆ. ಒಂಜಿ ಮೀನ್ ಫ್ರೈ ತಿನ್ನೋಡು ಪಂದ್ ಆಸೆಡ್ ಬೈದ. ಮೀನ್ ಫ್ರೈ ತಿಕ್ಕೊಂಡ ಆತು, ಖಾಲಿ ಬಾಜನ್ ದೆಕ್ಕರ ತಿಕ್ಕೊಂಡ ಗೊತ್ತಿಜ್ಜಿ. ಗಾಡಿ ಇಂಚಿಡ್ದು ತೂ ಒಂದ್ ಪೋಲೆ ಪಾಸ ಪಿರಾಡುಂಡು ಪೋಚಿ ನಾನು. ಅವನು ಹಿಂದ್ಗಡೆ ಇರೋರು ಯಾರ ಬರ್ತಿದಾರ ಗೊತ್ತಿಲ್ಲ. ಯಾರಂದ್ರೆ ಚಪ್ಪಲಿ ನೋಡಿ ಪೂರ ಕಡೆ ಎಲ್ಲ ಬೋಡು. ಮುಗುದ ಆತ ಅಲ್ಪ ಅಲ್ಪ ಚತ್ತು ಅಲ್ಪ ಅಲ್ಪ. ಎಲ್ಲ ಸಂದೇಶ್
ಹಿಂದೆ ಬಾ, ಹಿಂದೆ ನೋಡಿ ಸ್ವಲ್ಪ.
ನಾಯಿ ದಾದೆತ್ತನ್. ಎಂತ ಇದು? ಯಾವ ಮೀನು ಗೊತ್ತಿಲ್ಲ. ಇದು ಅಂಜಲ್, ಇದೊಂದು ಗೊತ್ತು ನಂಗೆ, ಮತ್ತೆ ಯಾವ ಮೀನು ಗೊತ್ತಿಲ್ಲ. ಪೊಟೆಟೊ ಟ್ವಿಸ್ಟರ್. ಎಂತ ಮಾಡುದು? ಹೋಗುವ ಟ್ಯಾಟೋ ಹಾಕ್ಸುವ. Tattoo tattoo. ಅದ್ ನೋಡ್, ಮೇಲ್ಗಡೆ ಡ್ರೆಸ್ ಚಂದ. ಅದೇ ಕಲರ್ ಅಷ್ಟು ಅವ್ರದ್ದು ಅಂಡರ್ ವೇರ್ ವಿಡಿಯೋದಲ್ಲಿ ಬಂತು. ತುಂಬುದ ಧೂಮಚಾಲೆ ಮೊಬೈಲ್ ತುಲೆ. ಎಲ್ಲಿ ಅಪ್ಪನ ತಗೊಂಡಿತ್ತ ಧೂಮಚಾಲೆ ಧೂಮಚಾಲೆ.
ಕವರ್ ಕೊಡ್ತೇನೆ. ಅದೇ ಅದು ಒಂದು ನಿಮಿಷ, ಅದು ಬೇರೆ ಕೊಡ್ತೇನೆ. ಅದು ಐವತ್ತೊಂದು ಬೇರೆ.
ಇಲ್ಲೆಲ್ಲ ಇದಕ್ಕೆಲ್ಲ ಕಮ್ಮಿ ಇರ್ತದೆ. ಅವತ್ತು ನೂರು ರೂಪಾಯಿ ಎಲ್ಲ ಇತ್ತು ಆಟ ಸಾಮಾನು. Six plus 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 Kukke ಕಮ್ಮಿ ಒಂದು ನೀಕು
ಓಲ್ ತಿನ್ಕೊಂಡು ಬಕ್ಕ ಎಂಕ್ ವನಸ್
ಉಮ್ಮ ಅಂಚೆ ನಾನ ಪಿರ ಇಂಚಿಜ್ಜದ ಕ್ಯಾಪ್ ಶೋಕುಂಡು ಗಾಂಧೀಜಿ.
ತಿಂತಿಡಿ ಕಲ್ಪನೆ ಕಲ್ಪನೆ ತಿತ್ತಿ
ಹಾಂ, ಅಲ್ಪ ಸಂಡೆ ರಶ್ ಉಂಡು ತುಲೆ.
ವನಸ್ ಮನ್ಪುಗ
ಮೊಕುಲು ದಾಯಿ ಕೆಂಪು ಕೆಂಪು ದಂಗಿ ಪಡ ಇದೇರು.
ಅವ್ರೇನೋ ಅಯ್ಯಪ್ಪ ಸ್ವಾಮಿ ನಂಗೆ ಬೇರೆ.
ಕೋಸ್ಟ್ಲಿ ಹೋಗಯ. ಒಂಜಿ ಈತೆಲ್ಲ ಬಲ್ಚ ಬಲ್ಚಾಟ್ ಮೀನುಗ್ ನೂದು ರೂಪಾಯಿ ತೊಂಡು ಕೇನೊಂದುಲ್ಲೇರ್.
ಏಳು ಏಳು
ಆನೆ ಅಂಕಲ ಸೊನ್ಪ ರೂಪಾಯಿಡ್ ಮೀನು ಇದು ವನಸ್ ಮಲ್ದ ವೈಟ್ ಬಾಯ್ಲ್ಡ್ ರೈಸ್ ಎಲ್ಲ. ಅದೇ ಹಸಿವಾಗ್ ಹಸಿವಾಗ್ತಿದೆ. ಹಾ ಫ್ರೆಂಡ್ಸ್, ಎಂಕಲ ಮೀನುಗಾದ ಪರದಾಟ ಮಲ್ತೊಂದ ಪೋಯ್ ಸರಿ ನೆಟೆ ಇತ್ತೇರ ಅಂಕಲ್ ಅವು ಬಾರ್ ಸೋಕುದ ವನಸ್ ಇತ್ತು. ಈ ಸರಿ ತೋಜೊಂದಿಜ್ಜಿ. ಆಂಡ ಬೇತೆ ಸ್ಟಾಲ್ ಪಾಡ್ದೇರ ಅಕಲ್ ತೋಜೊಂದಿಜ್ಜೆರ್. ನೆಟೇನೆ ಕುಲ್ದಿತ್ತ. ಆಂಡ ಬೇತೆ ಪಾಡ್ದೇರ ಅಂದಿಪ್ಪ ಸ್ಟಾಲ್ ಅತ ಅಕಲ್ ಒಂಥರ ಕಣ್ಣನೆ ಬಡೆದಿತ್ತೀನಿ. ಮೊಗಲ್ ಪೂರ ಬೇತಕ ಬಯ್ಯನಕುಲು ಬೈದೇರು. ಅಡೆ ಕುಡ ಹುಡೆ ಅವು ಡ್ರೆಸ್ the
ನೆಟೇನೆ ನೆಟೆ ಡ್ರೆಸ್ ಆತ ಫಸ್ಟ್ ಅಂಗಡಿ ನೆಟೇನೆ.
ತುಲೆ ಬಡವುಡು ಮೋಣೆ ತುಲೆ ಆತೀನಿ. ಏನ್ ರೌಂಡ್ ಬತ್ತ ಪೀರ ಕುಡ ಫಸ್ಟ್ ಹಿಡ್ದು ಸುರು ಮನ್ಪರೆ. ಓಲ್ ತಿಕ್ಕೊಂಡ ಗೊತ್ತು ಎಂಕ್ಲೆ ವನಸ್ ಬೋಡು. Fried rice, egg rice, jeera rice ಅವು ಪೂರ ಬುಡ್ಚಿ ಎಂಕ್ಲೆ. ಉಂದ ಲಾಸ್ಟ್ ಹೋಟೆಲ್ ಉಂದೆಟಕ್ಕೆ ಎನ್ನೆ ಉಂದತ್ತ ಬೈ
ಅವು ಮಲ್ಲ ಹೋಟೆಲ್ಯಾ
ನೋಡಿ. ಅವಾಗ ಅದೇ ಮಕ್ಳು ಇದ್ದದಲ್ಲ ಬಸ್ಸಲ್ಲಿ.
ಹ್ಮ್
ಅಲ್ಲ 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 ಅಜ್ಜ
ಟೂ ಟೂ ಅಂತ ಕೂಗ್ತಿದ್ನಲ್ಲ.
ಏನ ಬ್ಯಾಗ್ ಸೋಪು ಇದರಲ್ಲಿ ಹೆಸರೆಲ್ಲ ಬಸ್ ಅದೇ ಉಂಟು ಬಾರಿ ಅನ್ಸುದು ಅದೇನು.
ಎಲ್ಲ ಡ್ರೆಸ್ ಸೇಮ್ ಇದ್ರದ್ದು. ಅಂಚಿಡ್ ಬೊಕ್ಕ ಒಕ್ಕಲ ಮಲ್ಲದು.
ಇದು ಇನ್ನೊಮ್ಮೆ ಕಟ್ಟಿದ್ದ ಬ್ರಿಡ್ಜ್ ಫ್ಲೋಟಿಂಗ್ ಅದು ಒಮ್ಮೆ ಹೋಗಿತ್ತಲ್ಲ.
ನಂಗೆ ಹೋಗ್ಬೇಕದು.
ಎಷ್ಟು ಕೊಡ್ಲಿಕ್ಕೆ?
ಗೊತ್ತಿಲ್ಲ.
ಪೇ
ಒನ್ ಫಿಫ್ಟಿನೇ. ನಂಗೆ ಆಸೆ ಅದ್ರಲ್ಲಿ ಹೋಗ್ಬೇಕು ಅಂತ.
ಹಿಂದ್ಗಡೆಯಿಂದ ಕಾರ್ ಬರ್ತುಂಟು, ಹೋಗುವ ಈಗ. ಹಾ.
ಸ್ಲಿಪ್ಪರ್ ತಗೊಂಡೋಗು.
ಬರ್ಲ ಎಂತವೆಲ್ಲ ಬರ್ತಾವ.
ಅಲ್ಲಿ ಸ್ಲಿಪ್ಪರ್
ಸ್ಪೆಕ್ಸ್ ಇರೇ ಸ್ಪೆಕ್ಸ್ ಬೋರ್ಡ್ ಬನ್ನಿ ಆತ.
ಅವು ವೈಟ್ ಶೋಕ್ ಉಂಡು.
ಅವು ಮಿತ್ತದ ಇರವು ಬನ್ನಿ ಅಲ್ಲ ವೈಟ್.
ಫೋಟೋಗೋಸ್ಕರ ಇರು.
ಯಾರು ಮುಂದೆ ಮುಂದೆ ಉಗುಲ್ದಾದ ಪಂಚೆಟ್ ಪೂರ ಬೈದಿರ್.
ಮಿರರ್
ಪ್ಲಾನರ್ ಫೇಲ್.
ಶೆಟ್ರೆ ಅದೇ ನೋಡಿ, ಇವ್ರು ನೋಡಿ.
ಯಾರು ಎಲ್ಲಿ? ಹಾ, ನುಕ ಶ್ರೀ ಶಕ್ತಿ ಗುಂಪು ದಕ್ಕಲಂದ್ ತುಲೆ.
ಆಮೇಲೆ
ತುಲೆ ರಾಶಿ ಬೂರ್ದಿನ ಜನ ಫ್ರೆಂಡ್ಸ್. ಮೀನು ತಿಂದಾದ ದಾದಾ. ಓ ದೇವರೇ, ಎಂತ ಮಾಡ್ತುಂಟು? ಗಲಾಟೆ ಗಲಾಟೆ ಆಗ್ತುಂಟು. ಇನ್ನೊತ್ತು ಮಾ ಬಾರಿ ಇಲ್ಲೇ ಇಟ್ಟು ಮತ್ತೆ ಎಂತ? ನಾವು ಹಿಂದ್ಗ ನೀನ್ ಇರ್ಲಿಲ್ಲಲ್ಲ ನೀವು ದೀಪ ಅವು ಪಿರಾವ್ ಇತ್ತು ತಾನೆ. ಅಣ್ಣ ಇಜ್ಜಾಂಡ ಅಲ್ಪ ಅಂತ ಒಂಬತ್ತೆ. ಇದೇನಿದು? ಅವರೇ ತಾನೆ?
ಅವರೇ.
ಮಗು ಎಲ್ಲಿ ಕೇಳುವ ಅವನ ಅಲ್ಲಿ. ಹಾಯ್, ಅವನ ಹೆಸರು ವಿಕಾಸ್.
ವಿಕಾಸ್.
ಹಲೋ, ಎಂತ ಕೂಗುದು?
ಏನಾಯ್ತು? ಅಯ್ಯೋ, ಬಾ ಹೋಗೋಣ.
ನಾವ್ ಹೇಳಿದ್ವಲ್ಲ ನಮ್ ಜೊತೆ ಯೂಟ್ಯೂಬ್ ಅಲ್ಲಿ ಬರ್ತೀನಿ, ನಂಗೆ ಗೊತ್ತಿಲ್ಲ.
ಅವನನ್ನ ಕರ್ಕೊ ಹೋಗ್ತಿಲ್ವಂತೆ ಬೀಚಿಗೆ.
ಬೀಚ್ ಕರ್ಕೊಂಡೋಗಿಲ್ಲ ಅಂತ.
ಬಾ ಹೋಗೋಣ
ಬಾ, ನಾವು ಕರ್ಕೊಂಡು ಹೋಗ್ತೀವಿ, ಬಾ.
ಬರ್ತೀಯಾ ಅಂತ ಅನ್ಕೊಂಡ್ರು.
ಯಾರನ್ನ ಅವರನ್ನೆಂತ ಮಾಡುದು ಮೊದಲು ಮನಸ್ಸುಂಡಕ್ಕೆ ಎಲ್ಲ ಸುರುಕು ನಡಕ್ಕೆ ಮನಸ್ಸುಂಡೆ ಮನಸ್ ಕೈ ಅಲ್ಲಿ ತೊಳ್ಕೊ ಬರ. ಫೈನಲಿ ಸಂದೇಶ ವನಸುಂಡಿಗೆ ಎಂಚ ಉಂಡು ತೂಕ. ಈ ವನಸ್ ಬತ್ತದ ಬಕದಲ್ಲ ಬೇವರೆ ಸೊಪ್ಪು ಬರ್ಚ.
ನೀನು ಕೋಲ್ಡ್ ಕೊಡೋದಲ್ಲ.
ಲಿಂಬೆ ಪುಲಿ ಬೋಳಿಗೆ.
ಲಿಂಬೆ ಪುಲಿ ಬೋಡ.
ಆಹಾ, ಈ ಜನುಮ ಅಂತೂ ಇಂತೂ ವನಸ್ ತಿಕ್ಕೊಂಡು ಎಂತ ನೋಡಿ ಇಲ್ಲಿ ಆ ಚಂದ್ರೇಶ್ ಮನೆ ಊಟ.
ಮನೆ.
ಅಬ್ಬ ಸದ್ಯಗ ಒಂಜಿ ತಿಕ್ಕದು ಬಂಜಾರ ಅಂಡ್ ವನಸ್ ಮಾತ್ರ ಸಖತ್ ಇತ್ತು. ಅಂಡಲ ಪೋಯ್ ಸರಿ ತಿಂತಿನ ಟೇಸ್ಟ್ ಇಜ್ಜಿ ಅಂಡಲ ಓಕೆ ಓಕೆ. ಆ ಬೇತೆ ಫ್ರೈಡ್ ರೈಸ್ ತಿನ್ಪು ನಾವು ಪೂರ ಆತಂದು.
ನಂದು ಓಕೆ ಅದ್ರಲ್ಲಿ.
ಅದೆಂತ ಪ್ಯಾರಾಚೂಟು?
ಎಂಗಲ್ನ ರೂಮ್ the Deepika, ಎಂಕಲ್ನ ಫ್ರೆಂಡ್. ಅಲ್ಲಿಗೊಂಜಿ ಅಲ್ಲಿ ಬತ್ತು ಜಾಲ, ಅಲ್ಲಿಗೊಂಜಿ ಬೀಚ್ ಇರ್ದು ಕಲ್ಲು ಬತ್ತಾರ ಅಡ್ಗೆ ಎಂಕ್ಲೆ ಬಂಡೆ ಕಲ್ಲು ತುಂಬ ಪೊರಪಿಸಿತ್ತೆ ನಾಡೊಂಡೆಡು ಓ ಕಲ್ಲು ಉಂಡು. ಲಾಸ್ಟ್ಗೆ ಹೋಗಿ ಕಲ್ಲು ತಿಕ್ಕುಜಿನ ಪಿ ಜಿದ ತಿರ್ತು ರೋಡ್ ಸೈಡ್ ಇಪ್ಪುನ ಜಲ್ಲಿ ಕಲ್ಲು ಅವೇನೆ ಬತ್ತೋಪುನು. ಇದೆಂತ ಅದಕ್ಕೆ ಟಿಕೆಟಾ? ಏತುಂಡು ತುಕ್ ತೂದು ಬರ್ಕ ticket? Floating bridge, floating floating bridge one fifty ಅಲ್ಲಿ ನೋಡಲ್ಲಿ.
mostly ಹೋಗ್ಬೋದು.
ಒನ್ ಫಿಫ್ಟಿ ಒಂಜಿ ಜನಕ್ಕೆ.
ಯಾವಾಗ?
ಎಂತಕ್ಕೆ ಮರಲ್ಲ, ಅದಕ್ಕಿಂತ ಅಲ್ಲಿ ನಡ್ಕೊಂಡೇ ಹೋಗ್ಬೋದು ನೀರು. ಬಜ್ಜಿ ಬರೀ ಹಿಂಗ್ ಹಿಂಗ್ ಆಗ್ತದೆ ಅಷ್ಟೇ ಅಲ್ಲ.
ಅಲ್ಲಿ ತನಕ ಹೋಗಕ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಮ್ಮ.
ಹಳೆ ಹಳೆ. ಅಲ್ಲ, ಪ್ಯಾರಾಚೂಟ್ ತುಲೆ. ದಾಲ ಅಲೇನೆ ಬರೊಂದಿಜ್ಜಕ್ಲು ಪಂದೊಂದೇ ಇಜ್ಜಿರ್ದಾಲ ಒಕ್ಕಡೆ ಒನ್ ಫಿಫ್ಟಿ ಕೊಡ್ದು. ಫೋಟೋ ಶೂಟ್ ಮಾತ ಉಂಟು ಅಂತೆ. ಈ ಪೊಣ್ಣು ಐಕೆ ಬೈದಿ ಫೋಟೋ ಶೂಟ್ ಮಲ್ಪರತೆ ಬರ್ಪು ಬೀಚ್.
ಜನಕ್ಲೆನಲ್ಲೇ ರಾಜಿ ಹೇಳಿದ್ದು
ಅಲ್ಲಿ ಇಲ್ಲಿ ನೋಡಿ guys, buffalo buffalo.
Donkey donkey, ಅದು ಹಾರ್ಸ್ ಹಾರ್ಸ್.
ಇದು ಬಫೆಲೋ ಬಫೆಲೋ, ಒಂದು ಬಫೆಲೋ. ಏ ಹಾರ್ಸ್ ಹಾರ್ಸ್, ಏ ಡಾಂಕಿ ಡಾಂಕಿ. ಸ್ಟಿಕ್ಕರ್ ಬೂಂಡು ಅಲ್ಪ ಅಲ್ಪ ಹೋಟೆಲ್ ತಿನ್ನ.
ಬಸ್
ಬಾಬಾ.
ಬರಲ್ಲ ಸಿವಾಕು.
ಹರಿ ಕುಣಿದ ಎಂಗ ಎಂಗಲ್ನ ಪಿಲಿ, ಎಂಗಲ್ನ ಟೀಮ್ the ಪಿಲಿ ಡ್ಯಾನ್ಸ್. ಅವೋ ಡೇರ ಪುರ ಬತ್ತಾ ಇದೆ ಇರ್ತಲೆ. ಇಂಚ ಬರಡು ಫ್ಯಾಮಿಲಿ ಬರ್ಕೊಂಡು ಮಂಡ.
ಆತೆಲ್ಲ ಚಿಕಿನಿ.
ಅದ್ ನೋಡಿ ಗಿರ್ಗಿಟಿ ಚಂದ. ಅದು ಅದು ಎಲೆ ಪಟಾಕಿ ಪಟಾಕಿ ಗಾಲಿ ಪಟಾಕಿ. ಫೋಟೋ ಶೂಟ್ ಮಾತಾಂಡ್ ಇತ್ತೆ ಸೀವಾಕ್ ಪೋಯ್ ಪನೊಂದುಲ್ಲೆರ್. ಅನ್ನ ಪೋತುಜಿಡೆ ಮುಟ್ಟ ರಡ್ಡ್ ಸಾರಿ ಬತ್ತೆ ಮಲ್ಪೆಗ್. ಸೀವಾಕ್ ಫಸ್ಟ್ ಟೈಮ್ ಪೋವೊಂದುಲ್ಲೆ. ಪೊಯ್ ತುಲೆ ನೀರು ಚಂಡಿ ಅವನ್ ಬತ್ತದಲ್ಲ ಇತ್ತೆ. ಯಾ ಪ್ಯಾಂಟ್ ನೋಡು, ಏ ಬೂ ಗಲೀಜು. ಕಲ್ಲು ಇಲ್ಲ ದೀಪಿಕಾ, ನಾವು ಹುಡುಕಿದ್ದೇವೆ ಆಯ್ತಾ? ನೀನು ವಿಡಿಯೋ ನೋಡಿದ್ಮೇಲೆ ನಿಂಗೆ ಗೊತ್ತಾಗ್ತದೆ ನಾವು ಹುಡುಕಿದೇವ ಇಲ್ಲವ ಅಂತ.
ಗಿಡಿತ ರಾಶಿ ತುಲೆ ತುಂಡು. ಗರುಡ ಗರುಡ. ಹ್ಮ್ ಚೆನಪು ಒಂದುಲ್ಲ ಸೋಗೆ ಸೂರ್ಯ ಶುಕ್ರ. ಅಯ್ಯ, ಕುಂತಲ್ಲು ನೀನೆ ನಿಂತಲೆ ಜೋಕ್ಲೆ ಕಂದಿನ ಆಯ್ತು. ಅಮ್ಮನೆ ಗೊಪ್ಪ ಒಂದುಂಡು. ಕಲ್ಲು ನಾಡು ನಾ ಒಂದುಂಡು ಕಲ್ಲು.
ಅಂತ ಚಿಕ್ಕದೆಲ್ಲಿ ಸಾಕಾಗುತ್ತೆ? ಇದು ನಯಸ್ಸಿಲ್ಲ.
ಹಾ, ಇದು ಕಲ್ಲು, ಅದು ಚಿಪ್ಪು.
ಏ ಈ ಹುಡುಗಿನ ಕರ್ಕೊಂಬಂದ್ ತಪ್ಪು ಮಾಡಿದ್ವಿ ಅಂತ ನಾವು.
ಕ್ಯಾಮರಾ ಕ್ಯಾಮರಾ ವುಮನ್ ಸುಷ್ಮಾ ಜೊತೆ ದೀಪಾ ಎಂತ ಮಲ್ಪೆ ದೀಪಾ ಬಂಟ್ವಾಲ್. ಆ ಕಡೆ ಸ ಆ ಕಡೆ ಬ್ಲ್ಯಾಕ್ ಬರುತ್ತೇನೋ ಮೋಸ್ಟ್ಲಿ ಸೂರ್ಯ. ಈ ಕಡೆ ತೆಗಿ ಬೀಚ್ ಬರ್ಪುಜಿ, ಫ್ಲೋಟಿಂಗ್ ಬ್ರಿಡ್ಜ್.
ಹೋಗುವ ಅಲ್ಲಿ ನೀರಿಂದ ಹೋಗುವ.
ಅದೇ ಅಲ್ಲಿಂದನೇ ಹೋಗುವ, ಅವಳಿಗೊಂದು ಕಲ್ಲು.
ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು.
ಬರಲ್ಲ ಬರಲ್ಲ ನಾವು.
ನನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ ಸಾಗದು.
ನಿನ್ನ ಬಿಟ್ಟು ಹೋಗ್ತದೆ ಅದು.
ಬದಾಮ್ ಬದಾಮ್ ಕಚಾ ಬದಾಮ್ ಟನ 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 ಬದಾಮ್.
ಇವ್ರು ನೋಡ್ ಕೂತಿರ.
ಬಲು ಗಿಡಿ ತುಲೆ. ಓ, ಎಂಚಿನ ಪ್ರತಿಭೆ ಪ್ರತಿಭೆ ತುಲೆ. ಅದು ಬ್ಲರ್ ಆಗ್ತಿದೆ ವಿಡಿಯೋ. ಒಂಜಿ ಬೊಂಡಗ ತೊರ್ತು ಬೈದು ನಾಡ್ತಿರ್ತಿಪ್ಪೇರು ಗಿಡಿತ ರಾಶಿ ಒಂದು. ಏ, ಈ ಮೊಬೈಲಲ್ಲಿ ಎಂತ ಕಾಣಿಸ್ತಿಲ್ಲ, ಬ್ಲರ್ ಆಯ್ತು. ಗಾಳಿಪಟ ಬಿಡ್ತಿರ್ತಲೆ. ಒಂಜೊಂಜಿ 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 ನಮ್ಮನೆ ಫೋನ್ ನೋಡಿ. ಕೈಟ್ ಕೈಟ್ ಅಲ್ಲ, ಹರಿ ಕುಣಿದಾಗೆ ನಮ್ಮನ್ನ ಡ್ಯಾನ್ಸ್. ಗಾಳಿಪಟ ಆಕಾಶ ಇಷ್ಟೇ ಯಾಕಿದೆಯೋ, ಈ ಭೂಮಿ ಕಷ್ಟ ಯಾಕಿದೆಯೋ, ಚೋನ ಈ ಪ್ರೀತಿ ರೆಕ್ಕೆ ಬಿಚ್ಚಿ ಹಾರುವ ಹಾರುವ ಗಾಳಿಪಟ. ನಲ್ಲ ಮುಟ್ಟು ಜಲ ಮೀನು ಒಯ್ಪು. We are going to see what, guys.
ಕೈತಲ್ ಪೋರ್ಚಿ ಮಾರೈತೆ.
We are going to see what. ಅಯ್ಯೋ.
ಹೋಯ್ತು ಬೋಟು ಹೋಯ್ತು ಒಂದುಲ್ಲೇರಪ್ಪ. It boat ಜನ ಇಜ್ಜೆರು. ಅವು ಲೈನ್ ಉದ್ದಗುಂಡು ವೈಟ್ಲ ಜನ ಇಜ್ಜೆರು.
ಬರ್ತುಂಡು.
ಅದು ಸ್ವಿಮ್ಮಿಂಗ್ ಮಲ್ತ ಬತ್ತೇರ ಅಂದ ತಾ ಪೂರ. ನನ್ನ ಕನ್ನಮ್ಮ ಅವಲ ಮಲ್ದು ಪತ್ತುನಿ.
ನೆಟೆ ಅಂಚೆ ಕಡಪುಗ ಬೊಕ ಅಲ್ಪ ಮೀರುವೆರ್. ಬಲೆಕ್ ಸರ್ಕಸ್ ಮನ್ಪೆರ್.
ಒಳ್ಳುಂಟು, ಮೀನು ಬರುದಿಲ್ಲ. ಹ್ಮ್. ಓ ಮೀನು
ಬೂತಾಯಿ.
ಬೂತಾಯಿ ಗೈಸ್, ಬೂತಾಯಿ.
ಬೂತಾಯಿ ಅತ್ತು ಅಂದ್.
ಓ ಮೀನವು ಒಂದು ಓ ಮೀನ ಅಲ್ಲ.